Hi, good morning. ಬನ್ನಿ, ಇವತ್ತು ಬೆಳಗ್ಗಿನ ತಿಂಡಿ ಬಂದು ದೋಸೆ ಮಾಡಾಕತ್ತೀವಿ. ದೋಸೆಗೆ ಇಲ್ಲಿ ಒಂದು ಒಂದು ಸೈಡು ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಕೊಂಡೇನಿ, ಕುಕ್ಕರ್ ಒಳಗೆ ಹಾಕಿದ್ದೆ ಜಲ್ದಿನ. ಇವತ್ತು ಊರಿಗೆ ಹೋಗಬೇಕಾಗೈತೆ, ಹಂಗಾಗಿ ಇವತ್ತು ಜಲ್ದಿನೇ ಎದ್ದು ಟಿಫಿನ್ ಮಾಡಾಕತ್ತೀವಿ. ಒಂದು ಕಡೆ ಆಲೂಗಡ್ಡೆ ಬೇಯಿಸ್ಕೊಂಡೀನಿ, ಒಂದು ಕಡೆ ಇವಾಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಶೇಂಗಾ ಎಲ್ಲ ಹುರ್ಕೊಂಡು, ಕೆಲವೊಬ್ಬರು ಕೊಬ್ಬರಿ ಸಹ ಹುರಿತಾರೆ. ಕೊಬ್ಬರಿ ಹುರಿದ್ರೆ ಚಟ್ನಿ ಟೇಸ್ಟ್ ಆಗಲ್ಲ, ಬಟ್ಟು ನಾವು ಕೊಬ್ಬರಿ ಏನು ಹುರಿದಿಲ್ಲ, ಜಸ್ಟ್ ಮೆಣಸಿನ್ಕಾಯಿ ಮತ್ತು ಶೇಂಗಾ ಅಷ್ಟೇ ಹುರ್ಕೊತೀನಿ. ಹುರ್ಕೊಂಡು ಇವತ್ತು ನಮ್ಮ ಮನೆಗೆ ಟಿಫಿನ್ ಬಂದು ದೋಸೆ ದೋಸೆ ಮಾಡೋಣ್ರಿ. ಮೆಣ್ಸಿನ್ಕಾಯಿ ಸ್ವಲ್ಪ ಆಗಿದ್ವು, ಹಂಗಾಗಿ ಮೆಣ್ಸಿನ್ಕಾಯಿನ ತೊರಕೊಂಟಿನಿ. ಇಲ್ಲಿ ಆಲೂಗಡ್ಡೆ ಸಹ ಬೇಯಿಸೀನಿ. ಇವಾಗ ನಮ್ಮ ಸಾನಿ ಕೂಡ ಸ್ಕೂಲಿಗೆ ಹೋಗ್ತೀನಿ ಅಂತಾಳೆ. ಸ್ಕೂಲಿಗೆ ಬೇಡ ಅಂತಂದು, ಯಾಕಂದ್ರೆ ಊರಿಗೆ ಹೊಂಟಿವಿಲ್ಲ, ಸ್ಕೂಲಿಗೆ ಹೋಗಕ್ಕೆ ಬೇಡ ಅಂದ್ವಿ, ಹಂಗಾಗಿ ಸ್ಕೂಲಿಗೆ ಹೋಗಿಲ್ಲ ಅಕ್ಕಿ. ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡು ದೋಸೆ ಮಾಡಿಕೊಂಡು ಯಾಕೋ ಇವತ್ತೊಂಥರ ಮನ್ಸಿಗೆ ಬೇಜಾರು ಅನ್ಸಕತ್ತೈತ್ರಿ. ಯಾಕಂದರೆ ನಮ್ಮ ಅನು ಊರಿಗೆ ಹೊಂಟಾಳಲ್ಲ, ಹಂಗಾಗಿ ಬೇಜಾರು ಅನ್ಸಕತ್ತೈತಿ. ಮನ್ಯಾಗ ಹಾಕಿದ್ರೆ ಏನೋ ಒಂಥರ ಆಕೆ ಜೊತೆ ಮಾತಾಡ್ಕೊಂಡು ಖುಷಿಯಾಗಿ ಇದ್ದೆ. ನನ್ನ ಮನಸ್ಸಿನ ನನಗೇನೋ ಒಂದು ನೋವಿದ್ರೂ ನಾನು ಆ ನೋವನ್ನ ಮರಿತಿದ್ನೆ. ಬಟ್ಟು ಈಗ ಆಕೆ ಊರಿಗೆ ಹೊಂಟಾಳಲ್ಲ, ಊರಿಗೆ ಹೋಗೋ ಕಾರಣಕ್ಕೆ ನನಗೆ ಏನು ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ, ಏನು ಬಿಡೋಕ್ಕೂ <laughs> ಮನಸ್ಸಿಲ್ಲ. ಹಾಕಿದ್ಲಂದ್ರೆ ಪ್ರತಿಯೊಂದು ಅಡುಗೆ ಮಾಡಬೇಕಾದ್ರೂ ಇದು ಏನು ಮಾಡ್ತಿ, ಅದು ಏನು ಮಾಡ್ತಿ, ಅದು ಮಾಡ್ತಿ, ಅದ್ನ ಹೆಂಗೆ ಮಾಡ್ತಿ, ನಾನು ಮಾಡೋದು ನಾ ಮಾಡೋದು ಬೇರೆ ಐತಿ, ನೀ ಮಾಡೋದು ಬೇರೆ ಐತಿ ಅಂತಂದು ಪ್ರತಿಯೊಂದಕ್ಕೂ ಆರ್ಗ್ಯುಮೆಂಟ್ಸ್ ಮಾಡ್ತಿದ್ಲು. ಆಮೇಲೆ ಹೆಂಗೆ ಇಬ್ಬರು ಜಗಳ ಮಾಡ್ಕ್ಯಂತ ಅಡ್ಗೆ ಮಾಡ್ತಿದ್ವಿ. ಬಟ್ಟು ಆಕೆಲ್ಲ ಇರ್ಬೇಕಂತಳ್ರಿ. ಬಟ್ಟು ಅವರಪ್ಪಾಜಿ ಊರಿಗೆ ಬಾ ಬಾ ಅನ್ನಕತ್ತಾರ. ಅದು ಅಷ್ಟೇ ಅಲ್ರಿ, ಇನ್ನೊಬ್ರು ಮಕ್ಕಳನ್ನ ನಾವು ಎಷ್ಟೇ ಜೋಪಾನ ಮಾಡಿದರೂ ಎಂದಲ್ಲ ಒಂದಿನ ಅವ್ರು ಅವ್ರ ಮನೆಗೆ ಹೋಕ್ಕಾರ. ಎಷ್ಟೇ ಪ್ರೀತಿ ತೋರಿಸಿದ್ರೂ ಅವರಿಗೆ ಅವ್ರ ತಂದೆ ತಾಯಿ, ಅವ್ರ ಮಕ್ಕಳು ಅವ್ರ ತಲೆ ಇರ್ಬೇಕಂತಾರೆ. ಹಂಗಾಗಿ ನಾವು ಏನು ಜಾಸ್ತಿ ಹೇಳಿಲ್ರಿ. ಬಟ್ಟು ನಾವು ಹೇಳುವಷ್ಟು ಹೇಳಿದ್ವಿ ಅವರಪ್ಪಗ, ಬೇಡ ಇಲ್ಲಿ ಇರ್ತಾಳೆ, ರಾಟಿ ಕಲಿಯಕ್ಕೆ ಬಂದಾಳ ಇರಲಿ ಅಂತಂದು. ಬಟ್ ಅವರಪ್ಪ ಕೇಳೋವಲ್ಲ, ಇಲ್ಲ ಕಳಿಸು ಕಳಿಸು ಅಂತಂದು. ನಮ್ಮ ನಾನು ಹೇಳ್ದಾಗ ಏನಂತಾರೆ, ಆಯ್ತಾಳ ಅಂತಾರೆ. ಆಮೇಲೆ ಮತ್ತೆ ಆ ಹುಡುಗಿ ಫೋನ್ ಮಾತಾಡಬೇಕಾದ್ರೆ ಏ ಬಂದ್ಬಿಡವ ಬಂದ್ಬಿಡವ ಅಂತಾರೆ. ಹಂಗಾಗಿ ನಮ್ಮನು ಊರಿಗೆ ಹೊಂಟಾಳ. ಇಲ್ಲಿ ಅವಾಗಲೇ ಶೇಂಗಾ ಹುರ್ದೀನಿ, ಮತ್ತೆ ಏನು ಶೇಂಗಾ ಮತ್ತೆ ಶೇಂಗಾ ಮತ್ತು ಮೆಣ್ಸಿನ್ಕಾಯಿ ಮತ್ತೆ ಯಾಕೆ ತಿರ್ಗಾ ಹುರಿಯಾಕತ್ತೀನಂದ್ರೆ ಸ್ವಲ್ಪ ಮೊಸರು ತೊಗೊಂಡಿದ್ರಿ, ಅದನ್ನು ಮಜ್ಜಿಗೆ ಸಾರು ಮಾಡಿದ್ರೆ ಮೊಸರು ಕೆಡೋದಿಲ್ಲ, ಹಂಗಾಗಿ ಮಜ್ಜಿಗೆ ಸಾರು ಮಾಡಿದ್ರೆ ಆಯ್ತು ಅಂತಂದು ಇವಾಗ ಮಜ್ಜಿಗೆ ಸಾರಿಗೆ ಮೆಣ್ಸಿನ್ಕಾಯಿ ಶೇಂಗಾ ಹಾಕ್ತೀನಿ. ಬಟ್ ಶೇಂಗಾ ಹಾಕಿದ್ರೆ ಮಜ್ಜಿಗೆ ಸಾರು ತುಂಬಾ ಟೇಸ್ಟಾಗಿ ಬರುತ್ತೆ ನೋಡಿರಿ. ಒಂದೆಷ್ಟು ಚ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ನಾನು ಇದು ಯಾವ ದೋಸೆ ಮಾಡ್ತಾಯಿದ್ದೀನಿ ಅಂದ್ರೆ ರಾಗಿ ಮತ್ತು ರಾಗಿ, ಅಕ್ಕಿ, ಉದ್ದಿನಬೇಳೆ ಮತ್ತು ಸಾಬುದಾನಿ ಬರ್ತಾವಲ್ಲ ಅವನ್ನೆಲ್ಲನೂ ಹಾಕಿ ದೋಸೆ ಮಾಡ್ತಾಯಿರೋದು. ಇದು ಮಾತ್ರ ಈ ದೋಸೆ ಮಾತ್ರ ತಿನ್ನೋಕೆ ತುಂಬ ಅಂದರೆ ತುಂಬಾ ಟೇಸ್ಟಾಗಿರ್ತವೆ. ಆಮೇಲೆ ಒಂದು ವರ್ಷದ ಮಕ್ಕಳು, ಒಂದೂವರೆ ವರ್ಷದ ಮಕ್ಕಳು ಇರ್ತಾವಲ್ಲ ರೀ, ಆ ಮಕ್ಕಳಿಗಂತೂ ಇದು ಇರ್ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ದೋಸೆ ಎಷ್ಟು ಸಾಫ್ಟ್ ಬರ್ತಂದ್ರೆ ಅಷ್ಟು ಸಾಫ್ಟ್ ಬರುತ್ತೆ ಅಂತಂದು ಹಂಗಂತಂದು ಕ್ರಿಸ್ಪಿಯಾಗಿ ಬರಲ್ಲ ಅಂತಂದಲ್ಲ, ಕ್ರಿಸ್ಪಿಯಾಗೂ ಬರುತ್ತೆ. ಬಟ್ಟು ಸಾಫ್ಟ್ ದೋಸೆಯಲ್ಲಿ ಯಾರೆಲ್ಲ ಇಷ್ಟಪಡ್ತಾರ ಅವ್ರಿಗಂತ್ರೂ ಇದು ಏಳು ಮಾಡಿಸಿದ ದೋಸೆ ಅಂತಂದೇ ಹೇಳ್ಬೋದು. ಅಷ್ಟು ಸಾಫ್ಟ್ ಬರ್ತದೆ. ಯಾಕಂದರೆ ನಾವು ಇದಕ್ಕೆ ಸಾಬುದಾನಿ ಹಾಕಿರ್ತೀವಲ್ಲ, ಹಂಗಾಗಿ ಸಾಬುದಾನಿ ಸ್ಮೂತಾಗಿಂದ ಚೆನ್ನಾಗಿ ಸಾಫ್ಟ್ ಆಗ್ತಾವಲ್ಲ, ಅದು ಹಂಗಾಗಿ ಈ ದೋಸೆ ಮಾತ್ರ ಸಾಫ್ಟಾಗಿ ಬರ್ತಾವೆ. ಆಮೇಲೆ ರಾಗಿ ಹಾಕಿರ್ತೀವಿ, ಅದು ರಾಗಿ ಹಾಕಿದ್ರೂ ಸಾಫ್ಟ್ ಆಗುತ್ತೆ. ಇಲ್ಲಿ ನಾನು ಅವಾಗಲೇ ಉಪ್ಪು ಹಾಕಿದ್ನೆ, ಇವಾಗ ಸಕ್ಕರೆ ಸಾಕನ. ಸಕ್ಕರೆ ಯಾಕೆ ಹಾಕ್ತೀವಿ ಅಂದ್ರೆ ದೋಸೆ ಸ್ವಲ್ಪ ಕಲರಾಗಿ ಬರಲಿ ಅಂತಂದು ದೋಸೆಗೆ ಒಂದೆರಡು ಸ್ಪೂನಷ್ಟು ನಾನು ಇಲ್ಲಿ ಸಕ್ಕರೆ ಹಾಕ್ಕೊಂಡೀನಿ. ಇವಾಗ ಹಂಚು ಕೂಡ ಕಾದೈತಿ. ನಮ್ಮನ್ನು ಹೊರಗೆ ಕುತ್ಕೊಂಡು ಟಿ ವಿ ನೋಡಕತ್ತಾಳ. ಆಕೆ ಟಿ ವಿ ನೋಡೋದು ಹುಚ್ಚಂದ್ರೆ ಸಿಕ್ಕಾಪಟ್ಟೆ ಹುಚ್ಚು. ಬೆಳಗ್ಗೆ ಬೆಳಗ್ಗೆ ನಾ ಯಾವಾಗ ಎಬ್ಬಿಸ್ತೀನಿ ರೀ, ಯಾವಾಗ ಬಂದ ತಕ್ಷಣ ಟಿ ವಿ ಹಚ್ತಾಳೆ ನೋಡಿರಿ. ಹಿಟ್ಟು ಈ ಥರ ಚೆನ್ನಾಗಿ ಉದುಗ್ ಬಂದಿರ್ತಲ್ಲ, ಆ ಹಿಟ್ಟನ್ನ ಏನು ಮಾಡ್ತಾರೆ ಕೆಲವೊಬ್ಬರು, ನೀರು ಹಾಕಿ ಗರ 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 ತಿರುಗಿಸಿ ದೋಸೆ ಹಾಕ್ತಾರೆ. ದೋಸೆ ಸಾಫ್ಟಾಗಿ ಬರೋದಿಲ್ಲ, ಆಮೇಲೆ ಜಲ್ದಿನೇ ಏಳೋದಿಲ್ಲ. ನಾವು ಈ ಥರ ಹಿಟ್ಟು ಉಬ್ಬಿದಾಗ ಏನು ಮಾಡ್ಬೇಕಂದ್ರೆ ಹಿಟ್ಟನ್ನ ಸ್ಲೋ ಆಗಿ ಮಿಕ್ಸ್ ಮಾಡಬೇಕು. ಸ್ಲೋ ಮಿಕ್ಸ್ ಮಾಡಿದ್ರೆ ಹಿಟ್ಟು ಉಬ್ಬಿದ್ದು ಅದೇ ಥರ ದೋಸೆ ಎಲ್ಲ ಒಂಥರ ತೂತು ತೂತು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಜಾಸ್ತಿ ಹಿಟ್ಟನ್ನೇನು ಯೂಸ್ ಮಾಡ್ತಾಯಿಲ್ಲ. ಅಲ್ಲಿ ಮೆಣ್ಸಿನ್ಕಾಯಿ ಹುರಿದಿದ್ನಲ್ರಿ, ಅದು ಸಿಕ್ಕಾಪಟ್ಟೆ ಅಂದರೆ ಘಾಟು ಬರಾಕತ್ತಿತ್ತು, ಹಂಗಾಗಿ ಕೆಮ್ಮಕತ್ತಿದ್ನೆ. ನಮ್ಮ ಮನು ಅನ್ನಕತ್ತಾಳ, ನೀ ಏನು ಮೆಣ್ಸಿನ್ಕಾಯಿ ಹುರಿಯಾಕತ್ತೆ, ಏನು ಮೆಣ್ಸಿನ್ಕಾಯಿನ ಮುರ್ದು ಮುರ್ದು ಘಾಟ ಎಬ್ಸಕತ್ತ ಅಂತ ಹೇಳಕತ್ತಿದ್ಲು. ಬನ್ನಿ ಇವಾಗ ಒಂದು ಕಡೆ ಹಂಚು ಸಹ ಕಾಯಕತ್ತೈತಿ. ಇವಾಗ ದೋಸೆ ಹಾಕೋಣ. ದೋಸೆ ಹಾಕೊಂಡು ಸಾನ್ವಿ ನಾ ದೋಸೆ ಮಾಡಾಕತ್ತೀನಿ ಅಂದರೆ ಯಾವಾಗ ಮಾಡ್ತಾಳೆ ಯಾವಾಗ ಕೊಡ್ತಾಳೆ ಅನ್ನೋದು. ಜಲ್ ಜಲ್ದಿ ಮಾಡು ಮಮ್ಮಿ, ಯಾವ ಎಷ್ಟೊತ್ತು ಮಾಡ್ತೇವ ನಿನ್ನ ದೋಸೆ ಮಾಡೋಕೆ ಅಂತಂದು, ನಂಗೆ ಹಸುವಾಗೈತಿ ಯಾವಾಗ ಮಾಡಿಕೊಡ್ತಿ ಅಂತಂದು ಅದು ಒಂದು ಹೇಳಕತ್ತಿದ್ಲು. ಯಾಕಂದರೆ ಏನೋ ಗೊತ್ತಿಲ್ಲ ಆಕೆ. ಆಮೇಲೆ ಉಪ್ಪಿಟ್ಟು, ಚಿತ್ರಾನ್ನ ಇಂಥದ್ದೆಲ್ಲ ಮಾ ಅವಲಕ್ಕಿ ಇಂಥದ್ದೆಲ್ಲ ಮಾಡಿದಾಗ ಅಷ್ಟೊಂದು ಕೇಳೋದಿಲ್ಲ. ಆಮೇಲೆ ದೋಸೆ, ಪಲಾವು ಪಡ್ಡು ಮಾಡ್ತಿರ್ತೀನಲ್ಲ, ಎದ್ದ ತಕ್ಷಣನೇ ಕೇಳ್ತಾಳೆ. ನೈಟು ಮಿಕ್ಸಿ ಹಾಕ್ತಿರ್ತೀವಲ್ಲ ಅವಾಗ ಕೇಳ್ತಾಳೆ, ನಾಳೆ ಏನು ಮಾಡ್ತೀರಿ ಅಂತಂದು. ಮಾಡಿದ್ವಿ ಇಂಥದ್ದು ಮಾಡ್ತೀವಿ ಅಂತಂದಂದ್ರೆ ಆಮೇಲೆ ಏನು ಹೇಳ್ತಾಳೆ, ಬೆಳಗ್ಗೆ ಎದ್ದ ತಕ್ಷಣ ನಾ ಎಷ್ಟೊತ್ತಿಗೆ ಎಬ್ಬಿಸ್ಲಿ, ಆರು ಗಂಟೆಗೆ ಎಬ್ಸಿರಿ, ಆರು ಗಂಟೆಗೆ ನೀ ದೋಸೆ ರೆಡಿ ಮಾಡಿದಿ, ದೋಸೆ ಮಾಡ್ತೀನಿ ಅಂದಿದ್ರೆ ದೋಸೆ ರೆಡಿ ಮಾಡಿದೇನೋ ಅಂತ ಕೇಳ್ತಾಳೆ. ಇಲ್ಲಾಂದ್ರೆ ಅಲ್ಲಿ ತಿಕ್ಕೊಂದ್ರೆ ಅಲ್ಲಿ ತಿಕ್ಕಿಂದ ಜಲ್ದಿನ ಬೇಕು ನೋಡಿ ನನಗಂತಂದು ಅದು ಒಂದು ಮಾತು ಹೇಳ್ತಾಳೆ. ಬನ್ನಿ ಇವಾಗ ನಾನು ದೋಸೆ ಅದೆಲ್ಲ ಹಾಕೋದಾಗಿ ಮನೆಯೆಲ್ಲ ತೊಳೆದು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ನೋಡಿರಿ ನಮ್ಮ ದೇವ್ರು ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತಾನ. ನಮ್ಮ ದೇವ್ರು ಅಂತಂದಲ್ಲ, ಮನ್ಯಾಗ ಈ ಥರ ಪೂಜೆ ಮಾಡಿದರೆ ಏನೋ ಒಂಥರ ಲಕ್ಷಣ. ಆಮೇಲೆ ಇನ್ನೊಂದು ಏನಂದ್ರೆ, ಬರೇ ನಾವು ಹಂಗೆ ಪೂಜೆ ಮಾ ಹೂವು ಇಡ್ಲಾರ್ದನ ಪೂಜೆ ಮಾಡಿದ್ರೆ ಅಷ್ಟೊಂದು ಲಕ್ಷಣವಾಗಿ ಕಾಣಿಸೋದಿಲ್ಲ. ಈ ಥರ ಯಾವುದಾದ್ರೂ ಒಂದು ಹೂವು ಇಟ್ಟು ದೇವ್ರನ್ನ ಪೂಜೆ ಮಾಡಿದ್ವಿ ಅಂದ್ರೆ ಅವತ್ತೇನೋ ಮನ್ಯಾಗ ಒಂಥರ ಎನರ್ಜಿ ಬೂಸ್ಟಿಂಗ್ ಅಂತಾರಲ್ರಿ, ಆ ಥರ ಎನರ್ಜಿ ಬೂಸ್ಟಿಂಗ್ ಥರ ಫುಲ್ಲು ಖುಷಿ ಅಂದ್ರೆ ಖುಷಿ ಆಯ್ತು ನನಗಂತೂ. ಪ್ರತಿ ಸರಿನೂ ನಾನು ಬಂದು ದೇವ್ರು ನೋಡೋದು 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 ಮಾಡ್ತೀನಿ. ಬನ್ನಿ ಇವಾಗ ನಾಷ್ಟ ಮಾಡೋಣ. ನಮ್ಮನ್ನು ನೋಡ್ರಿ ಇಲ್ಲಿ ನಾಷ್ಟ ಮಾಡಾಕತ್ತೀವಿ. ಆಕಿ ಜಳಕ ಮಾಡಾಳ, ಬಟ್ಟೆ ಒಗಿತೀನಿ ಅಂದ್ಲು. ಬೇಡ ಬಟ್ಟೆ ಆಮೇಲೆ ಹೋಗಮ್ಮ ನಾಷ್ಟ ಮಾಡಿ ಅಂತಂದು. ಈಕೆ ಊಟ ಮಾಡೋದು ಭಾಳ ಕಮ್ಮಿ ರೀ. ಊಟ ನಾನು ಬೈದು ಬೈದು ಊಟ ಮಾಡಿಸ್ಬೇಕು. ಈಕೆ ಸಣ್ಣ ಹುಡ್ರು ಹೆಂಗೆ ಹಂಗತೆ ಬೈದು ಬೈದು ಊಟ ಮಾಡಿಸ್ಬೇಕು. ಊಟ ಬೈಲಿಕ್ಕಂದ್ರೆ ಊಟನ ಮಾಡೋದಿಲ್ಲ ನೋಡ್ರಿ. ಟಿ ವಿ ಒಂದು ನೋಡೋದಂತೂ, ಟಿ ವಿ ಬಿಟ್ಟರೆ ಫೋನ್ ನೋಡ್ತಾಳೆ, ಫೋನ್ ಬಿಟ್ಟರೆ ಟಿ ವಿ ನೋಡ್ತಾಳೆ, ಆ ಥರ ಇದು ಮಾಡ್ತಾಳೆ. ನಾಳೆ ಊರಿಗೆ ಹೋಗ್ತಾಳೆ, ಹೆಂಗೆ ಏನು ಮಾಡ್ತಾಳೋ ಗೊತ್ತಿಲ್ಲ.
ವಿಡಿಯೋ ಮಾಡಕೊಂತೀಯ?
ಹ್ಞೂ
ನಾ ಮಕ್ಕೊಂಬಿಟ್ಟೀನಿ.
ಈ ಊರಿಗೆ ಹೊಂಟಿ ಅಲ್ಲ ಅದಕ್ಕೆ. ಹಾಯ್ ಫ್ರೆಂಡ್ಸ್, ಮನಸ್ಸುಗಳ ಮಧುರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ನಾವು ಇಷ್ಟೊಂದು ರೆಡಿಯಾಗಿ ಎಲ್ಲಿಗೆ ಹೊಂಟಿವಿ ಅಂದ್ರೆ, ಇವತ್ತು ನಮ್ಮ ಅನ್ನವ ಊರಿಗೆ ಹೊಂಟಾಳ ನಮ್ಮನ್ನೆಲ್ಲರನ್ನೂ ಬಿಟ್ಟು. ನೋಡ್ರಿ, ಅಕ್ಕಿ ಬೇಜಾರಾಗಿ ಬುಕ್ಕಂದಾಳ. ನಾವು ನಮ್ಮ ಮನನ್ನ ಬಿಟ್ಟು ಊರಿಗೆ ಊರಿಗೆ ಬಿಟ್ಟು ಆಮೇಲೆ ನಮ್ಮದು ಅಲ್ಲೊಂದು ಫಂಕ್ಷನ್ ಐತಿ, ಫಂಕ್ಷನ್ ಮುಗ್ಸ್ಕೊಂಡು ನಮ್ಮ ಮನನ್ ಬಿಟ್ಟು
ಅಲ್ಲ, ನಾವು ಮಕ್ಕಳು ಹಾಕಿ ಹಂಗೆ ವಾಟ್ ಬಿಡ್ತಿದ್ದೆ.
ಏ ಬಟ್ಟೆ ತೊಳೆದಕ್ಕಿದ್ದೀರಿ, ಬಟ್ಟೆ ತೊಳೆದಕ್ಕಿದ್ದು ಕ್ಲಿಪ್ಪು ಬಕ್ಕಂದಾಗ ಕೆಮ್ದ ಜಾಕೆಟ್ ಬಕ್ಕಿನ ಬಕ್ಕಂದಾಗ ನೆನಪಿರ್ಲಾರ್ದ ಹಂಗೆ ಹೊಂಟಾಳ.
ನಾ ಏನು ಫಂಕ್ಷನ್ಗೆ ಹೋದಲ್ಲೇ ಏನು ವಿಡಿಯೋ ಮಾಡೋಗಿಲ್ಲ, ಯಾಕಂದ್ರೆ ಅವ್ರಿಗೆ ನಮ್ಗೆ ಸ್ವಲ್ಪ ಅಷ್ಟಕ್ಕಷ್ಟೇ ಐತಿ. ಹಂಗಾಗಿ ನಾನು ಅಲ್ಲೇನು ವಿಡಿಯೋ ಮಾಡೋಗಿಲ್ಲ. ನೆಕ್ಸ್ಟು ನಾವು ನಮ್ಮೂರಿಗೆ ಹೋಗಿ ಅನುನ್ ಕಳ್ಸೋಕೆ ಹೋಗ್ತೀವಲ್ಲ, ಅಲ್ಲಿ ಹೋಗಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಬರ್ರಿ, ಇವತ್ತು ನಮ್ಮ ಜರ್ನಿ ಯಾವ ರೀತಿ ಇರ್ತೈತೆ ಅಂತಂದು ನೋಡೋಣ್ರಿ. ಈಗೆಲ್ಲ ಬಟ್ಟೆ
ನಾನು ತಂತೀನಿ.
ನೋಡೋಣ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದಾಗೈತಿ, ರೆಡಿ ಆಗೈತಿ. ಟೈಮ್ ಬಂದು ಇವಾಗ ಹತ್ತು ಗಂಟೆ ಆಗೈತಿ. ಆ ಕ್ಲಿಪ್ ತೆಗಿ.
ಬೇಕೇನು?
ನಮ್ಮ ಮನೆಯವರು ಬಂದ್ರೆ ನೈಟ್ ಬರ್ತೀನಿ ಅಂದಾರ, ಇಲ್ಲಾಂದ್ರೆ ಇಲ್ಲ. ಹಂಗಾಗಿ ನಾನು ನಮ್ಮ ಮನು ನಮ್ಮ ಸಾನ್ವಿ ಮೂವರು ಹೊಂಟ್ವಿ. ಆಕಿನ ಒಬ್ಬಾಕಿನ ಕಳಿಸ್ತಿದ್ವಿ. ಬಟ್ಟು ನಮ್ಮದು ಅಲ್ಲೇ ನಮ್ಮ ಊರ ಕಡೆ ಲಿಂಗ್ಸೂರ್ ಕಡೆನ ಒಂದು ನಮ್ಮ ಮಾಮನ ಮಗಳು ಮಚ್ಚಡಗಳ ಅಲ್ಲಿಗೆ ಹೊಂಟಿವಿ. ಹಾಗಾಗಿ ಆಕಿನ ಕಳಿಸಿ ಬ ಊರಿಗೆ ಕಳ್ಸೋದು ಆಯಿತು, ಆ ಫಂಕ್ಷನ್ ಮುಗ್ಸ್ಕೊಂಬಂದ್ರು ಆಯ್ತು ಅಂತಂದು ನಾವು ಇವತ್ತು ಊರಿಗೆ ಹೊಂಟಿವಿ. ನೋಡ್ರಿ, ನಂದು ಇಯರಿಂಗ್ಸ್ ಎಷ್ಟು ಚೆನ್ನಾಗೈತಿ. ಇದನ್ನು ತಗೊಂಡು ನಾನು ಮಿನಿಮಮ್ ಅಂದರು ಒಂದು ಆರು ವರ್ಷ ಆಯ್ತು ರೀ ನಾ ಈ ಇಯರಿಂಗ್ಸ್ ತೊಗೊಂಡು. ತುಂಬಾ ಚೆನ್ನಾಗಿದ್ದವು, ಕಲರ್ಸ್ ಹೋಗಿಲ್ಲ, ಏನೂ ಹೋಗಿಲ್ಲ, ಸ್ಟೋನ್ ಉದ್ರಿಲ್ಲ ನೋಡಿ. ಜಸ್ಟ್ ಅವಾಗ ಗ್ಯಾರಂಟಿ ಇಯರಿಂಗ್ಸ್ ಅಂತಂದು ನಾನು ಅಲ್ಲಿ ಫಸ್ಟ್ಗೆ ಒಂದು ಅಂಗಡಿ ಇದಕ್ಕೆ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ಸೂಪರ್ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಓನರು ಈ ಥರ ಇಯರಿಂಗ್ಸು ಮತ್ತು ಬಳಿನ ಮಾರ್ತಿದ್ರು ಅವರು. ಗ್ಯಾರಂಟಿ ಬಳಿ ಗ್ಯಾರಂಟಿ ಇಯರಿಂಗ್ಸ್ ಅಂತ ಮಾರ್ತಿದ್ರು. ಅಲ್ಲಿ ಅಂಗಡಿಯಾಗ ತಗೊಂಡಿದ್ವಿ ನಾವು
ಒಂಥರ ಒಂದು ತೋರ್ಸ್.
ತಗೊಂಡಿದ್ವಿ ನಾವು ಅವಾಗ್ಲಿದ್ದನು ನೆನಪಾದಾಗ ಮಕ್ಕೊಂಡಿರ್ತೀನಿ. ಬಟ್ಟು ಜಳಕ ಮಾಡೀನಿ ಎಷ್ಟೋ ಸರಿ ಇವನ್ನ ಹಾಕೊಂಡು ಜಳಕ ಮಾಡೀನಿ ರೀ ನಾನು. ಬಿಸಿನೀರು ಬಿದ್ರೂ ವೈಟ್ ಆಗಿಲ್ಲ, ಆಮೇಲೆ ಸ್ಟೋನ್ ಸಹ ಉದ್ರಿಲ್ಲ. ತುಂಬಾ ಚೆನ್ನಾಗದವ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾವಲ್ಲ. ಈ ಥರ ಮದ್ವೆಗೆ ಎಲ್ಲಾದರೂ ಫಂಕ್ಷನ್ ಇದ್ದಾಗ ಹಾಕ್ಯಂದ್ರೆ ಚೆನ್ನಾಗಿ ಕಾಣಿಸ್ತಾವೆ. ಗ್ರ್ಯಾಂಡ್ ಏನು ಸೀರೆ ಉಟ್ಕೊಂಡು ಈ ಥರ ಹಾಕೊಂಡು ಅಂದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾವ. ಮನೆ ಹೋಗಂಬ್ರವ
ಹ್ಞೂ, ಅದು ತಗೋ ನೀನು, ನಾನು ಇದನ್ನು ತಗೋತೀನಿ. ಒಬ್ಬೊಬ್ಬರು ಒಂದೊಂದು.
ಅಕ್ಕೆನದು ಆಗ್ಲಿಕ್ಕೆ ಆಗಲಿಲ್ಲ, ದಿಮಾಕ್ ಮಾಡ್ತೀನಿ ನಾನು. ಬಾಟ್ಲಿ ಅದ್ರಾಗ ಇಡ್ಸಲ್ಲ ನಾವು ನಿನ್ನ ಬ್ಯಾಗ್ನಾಗ.
ಹ್ಞೂ
ಅತ್ತ ಪುರಿ ತುರುಕ್ಬಿಟ್ಟಿಯಾ ಸೈಡಿಗೆ ಇಡು ಇಡ್ಸುತ್ತ
ಹ್ಞೂ ಇಂತದೆ.
ಅಂತ.
ನೋಡಿ. ನಮ್ಮನ್ನು ನಮ್ಮ ಮನು ಒಕ್ಕಳ ಅನ್ನೋದು ಒಂಥರ ಬೇಜಾರು ಅನ್ಸಕತ್ತೈತ್ರಿ. ಇಷ್ಟು ದಿನ ಏನೇ ಒಂದು ಎರಡು ತಿಂಗಳ ನಾ ನೆಕ್ಸ್ಟ್ ಈಗ ಆರನೇ ತಾರೀಕು ಬಂತಂದ್ರೆ ಎರಡು ತಿಂಗಳು ಆಯ್ತು ಆಯ್ತು ನಮ್ಮ ಊರಿಗೆ ಬಂದು. ಇವಾಗ ಹೊಂಟಾಳಲ್ಲ, ಒಂಥರ ಬೇಜಾರು. ಯಾಕಂದರೆ ಇಲ್ಲಿ ನನಗೆ ಯಾರೂ ಪರಿಚಯ ಇಲ್ಲಲ್ಲ, ಆಕೆ ಜೊತೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಕಿತ್ತು. ಮನೆಗೆ ಯಾರು ಇದ್ರಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಎಷ್ಟೇ ನೋವಿದ್ರು ನೋವು ಮರಿತಿದ್ವಿ. ಆಮೇಲೆ ಈಗ ಆಕೆ ಊರಿಗೆ ಹೋಗಿಂದ ನಮ್ಮ ಸಾನ್ವಿ ಸ್ಕೂಲಿಗೆ ಹೋಗ್ಕಳ. ನಮ್ಮ ಮನೆಯವರು ಡ್ಯೂಟಿಗೆ ಬೆಳಗ್ಗೆ ಆರು ಗಂಟೆಗೆ ಹೋದವರು.
ಅಯ್ಯ, ಇದು ಹರಿತೈತಿ ಬೇ ನೋಡಿ.
ಚಟ್ ಅಂತ ಇಲ್ಲಿ ಬಿಡು, ಇದ ನಿಂಗೆ ಹಿಡ್ಕೊಂಡು ಹೋಗು.
ಅಷ್ಟೇ. ಹ್ಞೂ ಮನೆಯವರು ಬೆಳಗ್ಗೆ ಡ್ಯೂಟಿಗೆ ಆಗೋದರು, ಆಮೇಲೆ ಸಾಯಂಕಾಲ ಬರ್ತಾರೆ.
ಇದ್ರಾಗ ಹಾಕಿ ಬಿಡು ಅದನ್ನ.
ಆಮೇಲೆ ನಮ್ಮ ಸಾನ್ವಿನೂ ಬೆಳಗ್ಗೆ ಒಂಬತ್ತುವರೆಗೆ ಹೋದ್ಲಂದ್ರೆ ಆಕಿ ಬರೋದು ಸಾಯಂಕಾಲ ಐದು ಗಂಟೆಗೆ ಬರ್ತಾಳೆ ರೀ.
ಆಚೆ ಕಡೆ ಇಡು.
ನಾಲ್ಕೂವರೆ ಸ್ಕೂಲಿಗೆ ಬಿಡ್ ನಾಲ್ಕೂವರೆ ಬಿಡ್ತಾ ಐದಕ್ಕೆ ಬರ್ತಾಳೆ.
ಹಾ, ನಾಲ್ಕು.
ಯಾಕಂದ್ರೆ ಅಲ್ಲಿದ್ದ ನಡ್ಕೊತ ಬರತ್ಲೆ ಟೈಮ್ ಬಂದು ಐದು ಗಂಟೆ ಆಗುತ್ತಾ. ಅಲ್ಲಿವರೆಗೂ ನಾನು ಒಬ್ಬಾಕೆ ಇರ್ತೀನಲ್ಲ, ಒಂಥರ ಬೇಜಾರು ಅನ್ಸುತ್ತೆ. ಏನೇನೋ ನೆನಪು, ಏನೇನೋ ಇದು. ಆಮೇಲೆ ಹೊರ್ಗೆ ಜನರ ಜೊತೆ ಮಾತಾಡಿದ್ರೆ ಅಷ್ಟೊಂದು ನೋವು ಅನ್ಸೋದಿಲ್ಲ. ಬಟ್ಟು ಇಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ. ಆಮೇಲೆ ನಮ್ಮ ಭಾಷೆ ಅವ್ರ ಭಾಷೆ ಚೇಂಜ್ ಆಕ್ಕವ. ಇಲ್ಲಿ ಮಾತಾಡೋಕ್ಕೂ ನಾ ಒಂದು ಹೇಳ್ಬೇಕು, ಅವ್ರು ಒಂದು ಹೇಳ್ತಾರೆ.
ಹಾ, ಅಕ್ಕೆ ಅಕ್ಕೆ
ಹಂಗಾಗಿ ನಾನು ಜಾಸ್ತಿ ಯಾರ ಜೊತೆನೂ ಮಾತಾಡಿಲ್ಲ.
ನಾ ಇದ್ರಾಗೆ ಕುಡಿದು ಬಿಡ್ತೀವಿ ಬೇಕಾಗಿ.
ಮಾತಾಡಿದ್ರೆ ನಮ್ಮ ಓನರ್ ಜೊತೆ ಅಷ್ಟೇ ಮಾತಾಡ್ತೀವಿ. ಹಾಗಾಗಿ ಇಷ್ಟು ದಿನ ನಮ್ಮ ಅನು ಇದ್ಲೆಲ್ಲ ಏನೂ ಅನ್ನಿಸ್ತಿದ್ದಿಲ್ಲ. ಈಗ ಆಕಿ ಊರಿಗೆ ಹೊಂಟಾಳಲ್ಲ, ಒಂಥರ ಬೇಜಾರು ಅನ್ಸಾಕತ್ತೈತಿ.
ಸರಿ,
ಏನೋ ಗೊತ್ತಿಲ್ಲ, ಆಕೆಗೆ ಇರ್ಬೇಕನ್ನೋ ಆಸೆ ಐತಿ. ಬಟ್ ಅವರಪ್ಪ ಬಾ ಬಾ ಅಂತ ಹೇಳಕತ್ತಾನ. ಅರ್ಧಂಬರ್ಧ ರಾಟಿ ಕಲ್ತು ಊರಿಗೆ ಹೊಂಟಾಳ್ರಿ.
ರಾಟಿ ಹೋಯ್ತಾಳೆ.
ಕೈಕಿ ನಾ ಕೆಂಪ ನೋಡು.
ಊರಿಗೆ ಹೋಗಿ ಏನು ಹಾಂ ಅದಕ್ಕೆ
ಮತ್ತು ನಂಗೊಂದು
ಇದು ಒಂದು ಕಡಿ ತಂದು
ಮೊನ್ನೆ ಇಲ್ಕಲ್ಗೆ ಹೋದ್ ನಮ್ಮ ಊರಿಗೆ ಹೋದ್ವಲ್ರಿ, ಅಲ್ಲಿ ಕ್ಲಿಪ್ ತಂದಿದ್ವಿ, ಕ್ಲಿಪ್ ತಗೋತಾಳಂತ. ಆಕೆಂತ ಸಾನು ಒಜ್ಜಾಗಿಲ್ಲ ಬ್ಯಾಗ್, ಒಂಟಿ ಬ್ಯಾಗ್ ಹಾಕ್ಯಂತಾಳಂದ್ರೆ ಆಕಿಗೆ ಒಂದು ಹುಚ್ಚು.
ಒಲೆ ಒಯ್ಯೋ.
ಎಂಟಿ ಬ್ಯಾಗ್ ಹಾಕ್ಯನದಂದ್ರೆ ಆಕಿಗೆ ಹುಚ್ಚು. ಈಗ ಅದ್ರ ಬಾಟ್ಲಿ ಇಟ್ಟೈತಿ, ಅದನ್ನ ಹಾಕ್ಯಂತೀನಿ ಅಂತಾಳ. ಬರೀ ಇವಾಗ ಟೈಮ್ ಆಗೈತಿ ಊರಿಗೆ.
ಕಿಲಿ
ಕಿಲಿ ಅಲ್ಲಿ ಹೊರಗೆ ಕದ್ದಾಗೈತಿ. ಹ್ಞೂ ಬಟ್ಟೆ ತೊಳ್ದು ಬಟ್ಟೆ ಎಲ್ಲ ಇಲ್ಲೇ ಆರೈಕಿರು, ಎಲ್ಲ ಹಸಿ ಬಟ್ಟಿನ ಅದಾವ, ಆರ್ತವ. ಕಿಟಕಿ ಐತೆಲ್ಲ ಗಾಳಿ ಬರುತ್ತಾ. ಬನ್ನಿ ಊರಿಗೆ.
ಏ ಟೀಚರ್ ಯಾಕ
ಟೀಚರಾಗ ಏನು ಬಂಗಾರ ಇಲ್ಲ ಬಿಡು. ಬನ್ರಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಮ್ಮ. ಖರ್ಚು ತಗೋಬೇಕಾಯ್ತು ನಾವು.
ನಾವು ಇವಾಗ ಜಸ್ಟು ಬಿಜಾಪುರಕ್ಕೆ ಬಂದ್ವಿ ರೀ. ಇಲ್ಲಿ ಬಿಜಾಪುರದಾಗ ಈ ಥರ ಕೋಟೆ ಐತಿ. ಆ ಕೋಟೆನೆಲ್ಲ ಒಡೆಯಕತ್ತಾರ. ನಮ್ಮ ಸಾನ್ವಿ ಗೋಳ್ಗುಮ್ಟನ ಒಡೆಯಕತ್ತಾರ ಅಂತಂದು ಹೇಳಕತ್ತಿದ್ಲು.
ನೋಡು, ಅಲ್ಲೆಲ್ಲ ಕೆಡವ್ಯಾರ ಇದ್ದಂಗೆ ಅದಾರ.
ಮಮ್ಮಿ, ಯಾರು ಏನ್ ಮಾಡ್ತಾರೆ?
ಕಡಿ ಒಳ್ಳೆ ಏನಾರ ಕಟ್ತಿರ್ಬೇಕು.
ಗೋಲ್ ಗುಮ್ಟಿಲ್ಲ ಅದು, ಗೋಲ್ ಗುಮ್ಟ.
ಗೋಳಗುಮ್ಟ ಅಲ್ಲ ಅದು, ಗೋಳಗುಮ್ಟ ಬೇರೆ ಐತಿ. ಇಲ್ಲಿ ಐತಿ ನೋಡೋಣ ಮಿನಿ ಗೋಳಗುಮ್ಟ ಅಂತ. ಹೊಸ ಗೋಳಗುಮ್ಟ.
ಮಮ್ಮಿ.
ನಾವು ಇಷ್ಟು ಸತಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀವಿ, ಅಲ್ಲಿ ಎಲ್ಲಮ್ಮನ ಕೋಟೆ ನೋಡಿಲ್ಲ. ಎಲ್ಲಮ್ಮನ ಕೋಟೆ ಎಷ್ಟು ಚಂದ ಐತಿ ಅಲ್ಲಿ. ಎಲ್ಲಮ್ಮ ನೋಡಿಲ್ಲ. ಅವತ್ತು ನಾನು ನಿಮ್ಮ ತಾತ ಹೋಗಿ ಬರಾಗ ಅಷ್ಟ ಹೊರಗೆ ಅಷ್ಟ ನೋಡಿ ಬಂದೀವಿ. ನಾನು ಎಲ್ಲಮ್ಮ ಗುಡ್ಡಕ್ಕೆ ಅವತ್ತು ಹೋಗೇ ಇಲ್ಲ. ಹೋಗೇ ಇಲ್ಲ.
ಇಲ್ಲಿ ನಾವು ಹೋಗಿದ್ದೆಲ್ಲ ಅಲ್ಲಿ.
ನಾವು ಹೋಗಿದ್ದ ಅಲ್ಲಿ.